ಕೆಆರ್ಎಸ್ ಅಣೆಕಟ್ಟೆಯ ಬಳಿ ಕಾವೇರಿ ಆರತಿಗೆ ನ್ಯಾಯಾಲಯದ ತಡೆಯಿದ್ದರೂ ಪ್ರಾಯೋಗಿಕ ಕಾವೇರಿ ಆರತಿ ಹೆಸರಿನಲ್ಲಿ ಕಾನೂನು ಉಲ್ಲಂಘನೆ ಮಾಡಿ ಆರತಿ ಪ್ರಕ್ರಿಯೆ ನಡೆಸಲು ಸರ್ಕಾರ ಮುಂದಾಗಿದೆ ಎಂದು ರೈತ ಹೋರಾಟಗಾರ್ತಿ ಸುನಂದ ಜಯರಾಂ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ಅಣೆಕಟ್ಟಿನ ಬಳಿ ಯಾವುದೇ ಚಟುವಟಿಕೆ ಮಾಡಬಾರದೆಂದು ತಡೆ ನೀಡಿರುವ ನ್ಯಾಯಾಲಯದ ಆದೇಶದ ಅರಿವಿದ್ದರೂ ಅಧಿಕಾರಿಗಳು ಕಾವೇರಿ ಆರತಿ ಪ್ರಕ್ರಿಯೆಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ ಎಂದು ದೂರಿದರು. ದರ್ಪ, ಅಧಿಕಾರ, ಹಣದ ಮದದಿಂದ ಕಾನೂನಿನ ಉಲ್ಲಂಘನೆ ಮಾಡಲಾಗುತ್ತಿದೆ. ಕೆಆರ್ಎಸ್ ಅಣೆಕಟ್ಟೆಯನ್ನು ನಾಶ ಮಾಡಲು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅಮ್ಯೂಸ್ಮೆಂಟ್ ಪಾರ್ಕ್ ಹಾಗೂ ಕಾವೇರಿ ಆರತಿಗೆ ಮುಂದಾದರೆ ಸಂಸದ ಎಚ್ಡಿ ಕುಮಾರಸ್ವಾಮಿ ವಿಮಾನಯಾನ, ಸಿ ಪ್ಲೇಸ್ ಯೋಜನೆಯನ್ನು ತರಲು ಹುನ್ನಾರ ನಡೆಸುತ್ತಿದ್ದಾರೆ ಎಂದು ಕಿಡಿಕಾರಿದರು.
ಈಗ ಕೆಆರ್ಎಸ್ ಅಣೆಕಟ್ಟೆ ಬಳಿ ಕಾವೇರಿ ಆರತಿ ಅನ್ನುವ ಪ್ರಕ್ರಿಯೆ ಶುರುವಾಗಿದೆ. ನಾವು ಈಗಾಗಲೇ ಅಣೆಕಟ್ಟೆ ಹತ್ರ ಯಾವುದೇ ರೀತಿಯ ಚಟುವಟಿಕೆಗಳು, ಡ್ಯಾಮ್ ಸೇಫ್ಟಿ ಆ್ಯಕ್ಟಿಗೆ ಭಂಗ ತರುವಂಥ ಕೃತ್ಯಗಳು ನಡಿಬಾರ್ದು ಅಂತೇಳಿ ನಾವು ಜನತೆಗೆ ವಿಷಯ ತಿಳಿಸೋದು, ಹೋರಾಟ ಮಾಡೋದು, ಸಂಘಟನೆ ಮಾಡೋದು, ಪತ್ರ ಮುಖೇನ ಅರಿವನ್ನು ಮೂಡಿಸೋದು ಎಲ್ಲವನ್ನೂ ಮಾಡಿ ಕೊನೆ ಹಂತದಲ್ಲಿ ಕಾನೂನಿನ ಅವಕಾಶವನ್ನು ಕೂಡ ನಾವು ಪಡ್ಕೊಂಡಿದ್ದೀವಿ. ಉಚ್ಚ ನ್ಯಾಯಾಲಯದಲ್ಲಿ ಈ ವಿಷಯ ಅಲ್ಲಿ ದಾಖಲಾಗಿರುವ ಸಮಯದಲ್ಲಿ ಮಧ್ಯಂತರ ಆದೇಶ ಈಗಾಗಲೇ ಹೊರಟಿರುವ ನಿಟ್ಟಿನಲ್ಲಿ ಮತ್ತೆ ಕೆಆರ್ಎಸ್ ಅಣೆಕಟ್ಟೆ ಬಳಿ ಹಠಕ್ಕೆ ಬಿದ್ದವರ ಹಾಗೆ ಚುನಾಯಿತರು ಕಾವೇರಿ ಆರತಿ ಎನ್ನುವ ಹೆಸರಿನಲ್ಲೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಇದು ಕಾನೂನಿಗೆ ಮಾಡಿರುವ ಅಪಮಾನ ಹಾಗೂ ಕಾನೂನು ಭಂಗದ ವಿಷಯ. ಕಾನೂನು ಉಲ್ಲಂಘನೆ ಆದಂಥ ಸಂದರ್ಭದಲ್ಲಿ ಮುಂದೆ ಆಗುವ ಪರಿಣಾಮವನ್ನು ಕೂಡ ಅವರೇ ಎದುರಿಸಬೇಕಾಗತ್ತೆ ಎನ್ನುವಂಥ ಒಂದು ಮುಖ್ಯ ಮಾತು. ಇದರಲ್ಲಿ ನಾವು ಪ್ರಮುಖವಾಗಿ ತಮ್ಮ ಗಮನಕ್ಕೆ ತರುವಂಥದ್ದು, ಕೆಆರ್ಎಸ್ ಅಣೆಕಟ್ಟೆ ಇತ್ತು, ನೀರು ತುಂಬ್ತಿತ್ತು, ರೈತರಿಗೆ ನೀರು ಕೃಷಿಗೆ ಬರ್ತಾಯಿತ್ತು, ಉಳಿದಂತೆ ಕುಡಿಲಿಕ್ಕೆ ಜನ ಜಾನುವಾರಿಗೆ ಬಳಕೆ ಆಗ್ತಿತ್ತು. ನೀರಿಲ್ಲದೆ ಇದ್ದಾಗ ತಮಿಳ್ನಾಡಿಗೂ ನಮಗೂ ಘರ್ಷಣೆ ಆಗ್ತಿತ್ತು. ನಾವು ನೀರಿಲ್ಲ ಬಿಡಲ್ಲ, ಅವ್ರು ನೀರಿಲ್ಲದೆ ಇದ್ದರೂ ಬಿಡಿ, ಇಷ್ಟು ನಿಮಗೆ ನಮಗೆ ಗೊತ್ತಿರೋದು. ಅಣೆಕಟ್ಟೆಯನ್ನು ಭದ್ರತೆ ಮಾಡೋದಕ್ಕೆ 100 ವರ್ಷ ತುಂಬಿರೋ ಕಾರಣ ಅದಕ್ಕೆ ಏನು ಮಾಡಬೇಕು ಅನ್ನೋ ಆಲೋಚನೆ ಮಾಡದೆ ಚುನಾಯಿತರು ಈಗ ಆ ಕಾನೂನು ಭಂಗ ಮಾಡುವ ಮೂಲಕ ಅಧಿಕಾರ, ಹಣ ಮತ್ತು ದರ್ಪದ ಒಂದು ಸ್ವಭಾವದಲ್ಲಿ ಈ ವಿಷಯವನ್ನು ಹಠಕ್ಕೆ ತೊಟ್ಟಿದ್ದಾರೆ. ಇದು ನಾವು ನಮ್ಮ ಸಮಿತಿಯ ವತಿಯಿಂದ ತೀವ್ರವಾಗಿ ಖಂಡಿಸ್ತೇವೆ. ಯಾಕೆ ಅಂತ ಹೇಳಿದ್ರೆ, ಚುನಾಯಿತ ಜನಪ್ರತಿನಿಧಿಗಳು ಅಂತ ಏನು ಕರಿತೀವಿ, ಚುನಾಯಿತರಾದರು ಜನಪ್ರತಿನಿಧಿಗಳು ಯಾರಿಗೋಸ್ಕರ ಪ್ರತಿನಿಧಿಗಳಾಗೋದು? ಅದ್ರ ಹಿಂದೆ ಇರುವ ಜನರಿಗೋಸ್ಕರ. ಜನಪ್ರತಿನಿಧಿಗಳು ಇವರು ಜನರ ಹಿತ ಕಾಯುವ ಪ್ರತಿನಿಧಿಗಳಾಗಿದ್ದಾರಾ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ನಾವು ಪದೇ ಪದೇ ನೇರವಾಗಿ ಸ್ಪಷ್ಟವಾಗಿ ನಾವು ಮಾತನಾಡಿದ್ದೀವಿ. 6ನೇ ತಿಂಗಳು 6ನೇ ತಾರೀಕು ಕಾವೇರಿ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯತ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ಅವತ್ತಿನ ಸಭೆ ರೈತರ, ರೈತ ಸಂಘಟನೆಗಳ, ಸಾರ್ವಜನಿಕರ, ನಾಗರಿಕ ಬಂಧುಗಳ ಸಾರ್ವಜನಿಕ ಸಭೆ ಆಗಿತ್ತು. ಆ ಸಭೆ ಸರ್ವಾನುಮತದಿಂದ ಸರ್ವರೂ ಸೇರಿ ಒಮ್ಮೆಲೆ ಒಂದೇ ಕೂಗಿನಲ್ಲಿ ಇದನ್ನು ವಿರೋಧವನ್ನು ವ್ಯಕ್ತಪಡಿಸಿದ್ದೀವಿ. ಉಸ್ತುವಾರಿ ಸಚಿವರು ಅದನ್ನು ಒಪ್ಪಿದ್ದಾರೆ, ಸರ್ಕಾರದ ಗಮನಕ್ಕೆ ತಂದು ನಾವು ನಿಮ್ಮನ್ನು ಭೇಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದರೆ ಆ ಒಂದು ಸಭೆಯ ನಿಲುವು ಸರ್ಕಾರದ ಮುಂದೆ ಏನಾಯಿತು? ಅದು ಗಣನೀಯ ಆಗಲಿಲ್ಲ, ಗಣ್ಯ ಆಗಲಿಲ್ಲ, ಪಕ್ಕಕ್ಕಿಟ್ಟರು ಅನ್ನೋದಾದರೆ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಡೆದ ಸಭೆಗೆ ಯಾವ ಮಾನ್ಯತೆ ಇದೆ, ಯಾವ ಮೌಲ್ಯ ಇದೆ, ಸಚಿವರ ಸ್ಥಾನಕ್ಕೆ ಸಿಕ್ಕ ಗೌರವ ಏನು? ಇದು ನಮ್ಮನ್ನು ಮತ್ತೊಂದು ಪ್ರಶ್ನೆ. ಹಾಗೆಯೇ ನಾವು ಇವತ್ತು ಕೂಡ 6, 6ನೇ ತಾರೀಕಿನ ಉಸ್ತುವಾರಿ ಸಚಿವರ ಸಭೆಯ ನಿಲುವಿಗೆ ಬದ್ಧರು. ಇಡೀ ಜಿಲ್ಲೆಯ ಜನ, ಸಮಿತಿಯ ಪದಾಧಿಕಾರಿಗಳು, ಎಲ್ಲ ಬಹುತೇಕ ಪ್ರಗತಿಪರ ಸಂಘಟನೆಗಳು. ಹೀಗಿದ್ದರೂ ಸಹ ಮತ್ತೂ ಮುಂದುವರೆದು ಪತ್ರಿಕೆ ಮೂಲಕ ನಾವು ಮಾಡಿಯೇ ತೀರ್ತೇವೆ, ಮಾಡೇ ಮಾಡ್ತೇವೆ ಎನ್ನುವ ಘೋಷವಾಕ್ಯ ಬರ್ತಾನೆ ಇತ್ತು. ಅದಕ್ಕೆ ತಕ್ಕಂತೆ ನಾವು ಹೇಳ್ತಾನೆ ಇದ್ವಿ ಸಾಧ್ಯವಿಲ್ಲ ಅಂತ. ಮೊನ್ನೆ 13 ಜನ ಪೌರೋಹಿತ್ಯಶಾಹಿಗಳನ್ನು ಕರೆಸಿ ಪೂಜೆ ಮಾಡುವ ಮೂಲಕ ಆರತಿ ಎನ್ನುವ ಪದವನ್ನೇ ಬಳಸಿ ಅಲ್ಲಿ ಕಾರ್ಯಕ್ರಮವನ್ನು ಪ್ರಾಯೋಗಿಕವಾಗಿ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು, ಹಿಂದೆಂದೂ ನಡೆಯದಂಥ ನೀರು ಕಟ್ಟೆಯ ಮೂಲಕ ಹೊರಗೆ ಹರಿದು ಬರುವ ನೀರಿಗೆ ಅಲ್ಲೊಂದಿಷ್ಟು ಸ್ಥಳವನ್ನು ಸಿದ್ಧತೆ ಮಾಡಿಕೊಂಡು ಪ್ರಾಯೋಗಿಕವಾಗಿ ಅಂತ ಏನು ಹೇಳಿದ್ದಾರೆ ಇವರು, ಆ ಪ್ರಾಯೋಗಿಕವೇ ನಮಗೆ ಮಾರಕ. ಇವರು ಬಳಸಿರುವಂಥ ಪ್ರಾಯೋಗಿಕ ಕಾರ್ಯಕ್ರಮ ಇದೆಯಲ್ಲ, ಅದು ಮುಂದೆ ಇಡೀ ನಮ್ಮ ಅಣೆಕಟ್ಟೆಯನ್ನು ನಂಬಿ ಬದುಕ್ತಿರುವಂಥ ಜನರ ಬದುಕಿಗೆ ಮಾರಕ. ಹಾಗಾಗಿ ಮೌಢ್ಯವನ್ನು ಬಿತ್ತುವಂಥ, ಸಂಪ್ರದಾಯವನ್ನು ಬಿತ್ತುವಂಥ, ಬೇಡವೇ ಬೇಡ ಅನ್ನುವ ನಿಲುವಿಗೆ ಸರ್ವರು ಬಂದಂಥ ಸಂದರ್ಭದಲ್ಲೂ ಕೂಡ DK Shivakumar ಅವರು ಉಪಮುಖ್ಯಮಂತ್ರಿಗಳು, ರಾಜ್ಯವನ್ನು ಆಳುವಂಥ ಪ್ರತಿನಿಧಿ, ಅಂಥ ದೊಡ್ಡ ಸ್ಥಾನದಲ್ಲಿರೋರು, ಏನಿಷ್ಟು ಹಠ ಅವರಿಗೆ? ಅಣೆಕಟ್ಟೆ ಬಳಿ ಮಾಡಲೇಬೇಕು ಆರತಿನ ಅಂತ. ಆರತಿ ಅನ್ನೋ ಪದಕ್ಕೂ ಇವ್ರಿಗೂ ಏನು ಸಂಬಂಧ?
ಗೋಷ್ಠಿಯಲ್ಲಿ ಅಧ್ಯಕ್ಷ ಜಿಬಿ ಶಿವಕುಮಾರ್, ಹಿರಿಯ ಉಪಾಧ್ಯಕ್ಷರಾದ ಕೆ ಬೋರಯ್ಯ, ಬೋರೇಗೌಡ, ಸದಸ್ಯರಾದ ಎಂವಿ ಕೃಷ್ಣ, ಕೆಂಪಣ್ಣ ಇತರರಿದ್ದರು.